ಹಾಯ್ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ನನ್ನ ಒಂದು ಚಾನಲ್ಗೆ ಸ್ವಾಗತ ಹೇಳ್ತಾ, ಇಲ್ಲಿ ಮುಖ್ಯವಾಗಿ ಏನಪ್ಪ ಅಂದರೆ first semester B A degree examination April May ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದಂತಹ ಒಂದು ಬೋರ್ಡ್ ಪರೀಕ್ಷೆಯ ಒಂದು ಓಲ್ಡ್ ಕ್ವಶನ್ ಪೇಪರ್ ಇದು. ಇದೇ ಸೇಮ್ ಪ್ಯಾಟರ್ನಲ್ಲಿ ನಿಮಗೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಬರುವಂತಹ ಒಂದು ಪ್ರಶ್ನೆ ಪತ್ರಿಕೆ ಯಾವ ರೀತಿಯಲ್ಲಿ ನಿಮಗೆ ಪ್ಯಾಟರ್ನ್ ಬರುತ್ತೆ ಅನ್ನೋದನ್ನು ನೋಡಿಬಿಡೋಣ. ಮತ್ತು ಇದರಲ್ಲಿ ಬಂದಂತಹ ಕ್ವಶನ್ಸ್ಗಳು ಮೋಸ್ಟ್ ಇಂಪಾರ್ಟೆಂಟ್ ಮುಂದಿನ ಪರೀಕ್ಷೆಗೆ ಈ ಸಾರಿ ನಡೆಯುವಂತಹ ಒಂದು ಬೋರ್ಡ್ ಪರೀಕ್ಷೆಯಲ್ಲಿ ಬರುತ್ತೆ. ಹಾಗಾಗಿ ಪ್ಯಾಟರ್ನ್ ಬಗ್ಗೆ ತಿಳಿದುಕೊಳ್ಳೋಣ ಮತ್ತು ಯಾವ್ಯಾವ ಕ್ವಶನ್ಸ್ಗಳು ಬಂದಿದೆ ಅನ್ನೋದನ್ನು ನೋಡಿಬಿಡೋಣ. ಹಾಗಾದರೆ ಯಾವ ಸಬ್ಜೆಕ್ಟು ಅಂದರೆ ಪ್ರಾಚೀನ ಕನ್ನಡ ಸಾಹಿತ್ಯ ಚರಿತ್ರೆ, ಎಲ್ಲ ಸಬ್ಜೆಕ್ಟಿಗೆ ಸಂಬಂಧಪಟ್ಟಂತಹ ಓಲ್ಡ್ ಕ್ವಶನ್ ಪೇಪರ್ ನನ್ನ ಒಂದು ವಿಡಿಯೋದಲ್ಲಿ ಬಿಡ್ತಾ ಇದ್ದೇನೆ. ಓಕೆ, ಶುರು ಮಾಡೋಣ ಬನ್ನಿ. ಮೊಟ್ಟ ಮೊದಲು ಇಲ್ಲಿ ಮ್ಯಾಕ್ಸಿಮಮ್ ಮಾರ್ಕ್ಸ್ ಎಷ್ಟಿದೆಯಪ್ಪ ಅಂದರೆ ನಿಮಗೆ ಅರವತ್ತು ಮಾರ್ಕ್ಸ್ ಇರುತ್ತೆ. ನಿಮಗೆ ಟೋಟಲ್ ಆಗಿ three into ten is equal to thirty ಅಂದರೆ ಬೇಕಾದ ಮೂರಕ್ಕೆ ನೀವು ಉತ್ತರವನ್ನು ನೀಡಬೇಕು. ಹಾಗಾದರೆ ಅವರು ಎಷ್ಟು ಕ್ವಶನ್ಸ್ಗಳು ಕೊಡ್ತಾರೆ ಅಂದರೆ ನಿಮಗೆ ಟೋಟಲ್ ಐದು ಕ್ವಶನ್ಸ್ಗಳನ್ನು ಕೊಡ್ತಾರೆ. ಇದರಲ್ಲಿ ನಿಮಗೆ ಮೂರು ಕ್ವಶನ್ಸ್ಗಳು ಯಾವುದು ನಿಮಗೆ ಈಸಿಯಾಗಿ ಬರುತ್ತೆ ನೋಡಿ, ಆ ಮೂರು ಕ್ವಶನ್ಸ್ಗಳಿಗೆ ನೀವು ಆನ್ಸರನ್ನು ಮಾಡಬೇಕಾಗತ್ತೆ. ನೋಡಿ, ಮೊಟ್ಟ ಮೊದಲು ಕನ್ನಡ ಭಾಷೆ ಮತ್ತು ಪ್ರಾಚೀನತೆಯನ್ನು ವಿಶ್ಲೇಷಿಸಿರಿ ಅಂತ ಇದೆ. ನೆಕ್ಸ್ಟು ಕನ್ನಡ ಸಾಹಿತ್ಯ ಚರಿತ್ರೆಯ ಸ್ವರೂಪವನ್ನು ವಿವರಿಸಿರಿ. ಹಳಗನ್ನಡ ಸಾಹಿತ್ಯದ ರೂಪಗಳನ್ನು ಚರ್ಚಿಸಿರಿ. ಹಳಗನ್ನಡ ಸಾಹಿತ್ಯದ ಪ್ರಮುಖ ಪ್ರೇರಣೆ ಪ್ರಭಾವಗಳನ್ನು ವಿಶ್ಲೇಷಿಸಿರಿ. ಹಳಗನ್ನಡ ಸಾಹಿತ್ಯಕ್ಕೆ ರತ್ನತೆರರ ಕೊಡುಗೆಗಳನ್ನು ವಿವರಿಸಿರಿ. ಈ ಐದು ಒಂದು ಕ್ವಶನ್ಸ್ಗಳು ಬರ್ತವೆ. ನೆಕ್ಸ್ಟು ನೆಕ್ಸ್ಟ್ ಪ್ಯಾಟರ್ನ್ ಬೇಕಾದ ಮೂರಕ್ಕೆ ಇಲ್ಲಿಯೂ ಕೂಡ ಮೂರು ಪ್ರಶ್ನೆಗಳಿಗೆ ಮಾತ್ರ ನೀವು ಆನ್ಸರ್ ಮಾಡಬೇಕು. ಇಲ್ಲಿ ಒಂದು ಪ್ರಶ್ನೆಗೆ ಹದಿನೈದು ಐದು ಅಂಕಗಳಂತೆ ಇದೆ. ಇಲ್ಲಿ ಐದು ಅಂಕಗಳಿರ್ತದೆ ಒಂದು ಪ್ರಶ್ನೆಗೆ. ಇಲ್ಲಿಯೂ ಕೂಡ ನಿಮಗೆ ಐದು ಕ್ವಶನ್ಸ್ಗಳಲ್ಲಿ ಮೂರು ಯಾವುದಾದ್ರೂ ಮೂರನ್ನು ಮಾತ್ರ ನೀವು ಬರಿಬೇಕಾಗತ್ತೆ. ನೋಡಿ, ಹಲ್ಮಿಡಿ ಶಾಸನ, ರೆವರೆಂಡ್ ಎಫ್ ಕೆಟಲ್ ಅವರ ಸಾಹಿತ್ಯ ಕ್ರಮಗಳು, ನಾಗಚಂದ್ರ, ಚಂಪು ಸಾಹಿತ್ಯ, ದುರ್ಗಸಿಂಹ. ಅಂದ್ರೆ ಬೇಕಾದ ಮೂರಕ್ಕೆ ನೀವು ಟಿಪ್ಪಣಿ ಬರಿಬೇಕಾಗತ್ತೆ ಇಲ್ಲಿ. ಓಕೆನಾ? ನೆಕ್ಸ್ಟ್, ಒಂದು ವಾಕ್ಯದಲ್ಲಿ ಉತ್ತರಿಸ್ರಿ ಅಂತ ಇದೆ. ಹದಿನೈದು ಇಂಟು ಒಂದು ಈಕ್ವಲ್ ಟು ಫಿಫ್ಟೀನ್. ಕಪ್ಪೆ ಅರೆಭಟ್ಟನ ಶಾಸನ ಎಲ್ಲಿದೆ ಅಂದ್ರೆ ಒಂದೇ ವಾಕ್ಯದಲ್ಲಿ ನೇರವಾದಂಥ ಒಂದು ಆನ್ಸರ್ ಉತ್ತರವನ್ನು ನೀಡಬೇಕಾಗತ್ತೆ. ಶ್ರೀ ವಿಜಯ ಯಾರ ಆಸ್ಥಾನದ ಕವಿ? ಇಸಿಲ್ ಪದ ಯಾವ ಶಾಸನದಲ್ಲಿ ಉಲ್ಲೇಖಗೊಂಡಿದೆ? ನಳಚಂಪು ಕಾವ್ಯ ಯಾರ್ದು ಅಂತ ಇಲ್ಲಿ ಈ ರೀತಿ ಪ್ಯಾಟರ್ನ್ ನಿಮಗೆ ಇರುತ್ತೆ. ಓಕೆನಾ? ಇದು ಮೇನ್ ನಿಮಗೆ ಎಷ್ಟಿರುತ್ತೆ ಅಂದ್ರೆ ಹತ್ತು ಪ್ರಶ್ನೆಗಳನ್ನು ಬರಿಬೇಕಾಗತ್ತೆ. ನೆಕ್ಸ್ಟ್, ವಡ್ಡಾರಾಧನೆಯಲ್ಲಿ ಎಷ್ಟು ಕಥೆಗಳಿವೆ? ನಾಡೋಜ ಬಿರುದಿನ ಕನ್ನಡದ ಆದಿಕವಿ ಯಾರು? ಕನ್ನಡವನ್ನು ಸುಲಿದ ಬಾಳೆಹಣ್ಣಿಗೆ ಹೋಲಿಸಿದ ಕವಿ ಯಾರು? ರನ್ನನಿಗೆ ಚಕ್ ಕವಿ ಚಕ್ರವರ್ತಿ ಬಿರುದು ನೀಡಿದವರು ಯಾರು? ಪಂಪನ ಬದುಕಿನ ಮೇಲೆ ಬೆಳಕು ಚೆಲ್ಲುವ ಶಾಸನ ಯಾವುದು? ಗದಾಯುದ್ಧದ ನಾಯಕ ಯಾರು? ಕರ್ನಾಟಕ ಕಾದಂಬರಿ ಕವಿ ಯಾರು? ಅಭಿನವ ಪಂಪ ಯಾರು? ನಯಸೇನನ ಊರು ಯಾವುದು? ದುರ್ಗಸಿಂಹನ ಪಂಚತಂತ್ರ ಮೂಲ ಆಕಾರ ಯಾವುದು? ಈ ಎಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರ್ತವೆ. ಯಾಕಂದ್ರೆ ಹಾಗಾದ್ರೆ ನಿಮಗೆ ಒಂದೇ ಒಂದು ಕಿವಿ ಮಾತು ಹೇಳ್ತೀನಿ ಫ್ರೆಂಡ್ಸ್, ಅಂದ್ರೆ ಬೇಕಾದ ಮೂರಕ್ಕೆ ಹತ್ ಮೂವತ್ ಹತ್ತು ಮಾರ್ಕ್ಸಿನ ಕ್ವಶನ್ಸ್ಗಳು ಮತ್ತು ಹದಿನೈದು ಮಾರ್ಕ್ಸಿನ ಕ್ವಶನ್ಸ್ಗಳಿಗೆ ಯಾವ ರೀತಿ ಬರೆದ್ರೆ ನಿಮಗೆ ಔಟ್ ಆಫ್ ಔಟ್ ನಿಮಗೆ ಮಾರ್ಕ್ಸನ್ನು ಕೊಡ್ತಾರೆ ಅಂದರೆ, ಮೇನ್ ಇವಾಗ ನಿಮ್ಗೆ ಹತ್ತು ಮಾರ್ಕ್ಸಿಂದ ಹದಿನೈದು ಮಾರ್ಕ್ಸಿಗೆ ಒಂದು ಪ್ರಶ್ನೆ ಕೇಳಿದ್ರಂತ ತಿಳ್ಕೊಳ್ರಿ. ಅಲ್ಲಿ ನೀವು ಪೀಠಿಕೆ ಬರಿಬೇಕಾಗುತ್ತೆ, ಎಂದರೇನು ಬರಿಬೇಕಾಗುತ್ತೆ, ವ್ಯಾಖ್ಯವನ್ನು ಬರಿಬೇಕಾಗುತ್ತೆ, ಮತ್ತು ಅದನ್ನೆಲ್ಲ ಪಾಯಿಂಟ್ಸ್ಗಳನ್ನಿಟ್ಟು ಎಕ್ಸ್ಪ್ಲೈನ್ ಮಾಡಿ ಕೊನೆಗೆ ಉಪಸಂಹಾರ ಬರೆದು ಈ ರೀತಿಯಲ್ಲಿ ಮೆಥಡಲ್ಲಿ ಬರೆಯುವುದರಿಂದ ಹತ್ತು ಮಾರ್ಕ್ಸಿಗೆ ಮತ್ತು ಹದಿನೈದು ಮಾರ್ಕ್ಸಿಗೆ ನೀವು ಔಟ್ ಆಫ್ ಔಟ್ ತಗೊಳ್ಳುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಓಕೆನಾ? ಈ ರೀತಿಯಲ್ಲಿ ಬರ್ಕೊಳ್ರಿ. ಮುಂದಿನ ಒಂದು ವಿಡಿಯೋಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ. Okay, thank you friends, thank you.